ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಇದೊಂದು ಮಹೀಂದ್ರ ಬೊಲೆರೋ ಪಿಕಪ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹ್ಞೂ ಸರ್.
ಮಾಡಲ್ ಎಷ್ಟಿದು?
ಅದು 12 ಐತೆ ನೋಡಿ ಸರ್ ಮಾಡಲ್.
ಪಿಕಪ್ ಮ್ಯಾಕ್ಸಿ ಟ್ರಕ್ ಇದು?
ಅದು ಸರ್, ಮ್ಯಾಕ್ಸಿ ಟ್ರಕ್ ಅಂತ ಏನಿಲ್ಲ ಸರ್, ಅದ್ರಾಗ ಬೊಲೆರೋ ಕ್ಯಾಂಪರ್ ಅಂತ ಐತೆ ಸರ್ ಅದ್ರ RC ಬುಕ್ನಾಗ.
ಕ್ಯಾಂಪರ್. ಹೌದಾ?
ಹ್ಞೂ ಸರ್.
ಎಷ್ಟು ಮಾಡಲ್ ಇದು?
12 ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು 5 ಐತೆ ಸರ್.
ಇದ್ರದ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
FC insurance due ಐತೆ ಸರ್.
ಅದನ್ನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ನೋಡೋದ್ರಿ, ಪಾರ್ಟಿ ಬಾಗನ ಬಂದರೆ ಹಂಗೆ ತೊಗೊಂಡು ಹಂಗೆ ಅಲ್ಲಿ ಹಾಕ್ಸ್ಕೊಡು ಅಂದ್ರೆ ಹಾಕ್ಸ್ಕೊಡ್ತೀನಿ ರೀ.
ಲೋನ್ ಏನಿಲ್ಲಲ್ಲ?
ಲೋನ್ ಐತೆ ಸರ್. ಕ್ಲಿಯರ್ ಕ್ಲಿಯರ್ ಮಾಡಿ ಕೊಡ್ತೀನಿ ರೀ.
ಲೋನ್ ಇದೆಯಾ? ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಇಲ್ಲ ಸರ್, ಮೀಟ್ರ್ ಓಡಲ್ಲ ಅದು.
ಮೀಟ್ರ್ ಆಫ್ ಆಗಿದೆಯಾ?
ಹ್ಞೂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಸೂಪರ್ ಚೆನ್ನಾಗೈತೆ.
ಹ್ಞೂ, ಟೈರ್ಗಳನ್ನು?
ಟೈರ್ ಇನ್ನೂ 80% ಅದ ಸರ್, ಅಷ್ಟು ಸೀಲ್ ಟೈರ್ ಅದಾವ ರೀ.
ಹ್ಞೂ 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 ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಸರ್, ಏನಾಗಿಲ್ಲ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಇದು?
ಬರುತ್ತೆ ರೀ, 13, 14, 15 ಮಟ್ಟ ಬರುತ್ತೆ ಸರ್.
14, 15ರವರೆಗೆ ಬರ್ತದಾ?
ಹ್ಞೂ ಸರ್.
ಹ್ಞೂ ಹ್ಞೂ ಎಲ್ಲಿ ಗಾಡಿ ಇರೋದು ಲೊಕೇಶನ್?
ಇದು Koppal district sir.
Koppal district?
Shahapur ಅಂತೇಳಿ.
ಶಹಾಪುರ.
ಹಾಂ ಸರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
3.87 ಸರ್. ನೋಡಿ, ಹೆಚ್ಚು ಕಮ್ಮಿ ಮಾಡಿ ಬಿಟ್ಕೊಡ್ತೀವಿ.
3.80. ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಹಾಂ ಸರ್. ಫೈನಲ್ ಆಗುತ್ತೆ ಸರ್, 3.60, ಮೂರು ಹಿಂಗೆಲ್ಲ ಆಗುತ್ತೆ.
3.60, 3.50?
ಹಾಂ, ಆಗುತ್ತೆ ಸರ್ ನೋಡಿ.
ಹ್ಞೂ, ಇನ್ನೂ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಬಿಟ್ಕೊಡೋಣ ಸರ್.
Thank you.
ಹಾಂ ಸರ್.